ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಗುರು ಸೇವೆ ಮಾಡುವುದೆಂದರೆ ಏನು? ಸಾಧನೆಯ ಕಟಿಪಿಟಿಯನ್ನು ಎಲ್ಲಿಯವರೆಗೆ ಮಾಡಬೇಕು? ಜಪ, ತಪ, ನೇಮ, ಯಾಗ ಮುಂತಾದವುಗಳನ್ನು ನಾವು ಏತಕ್ಕಾಗಿ ಮಾಡುತ್ತೇವೆ? ಭಗವತ್ ಪ್ರಾಪ್ತಿಯಾಗಬೇಕೆಂದು ಮಾಡುತ್ತೇವೆ. ಆದರೆ ಅದೇ ದೇವರು ಮನೆಗೆ ಬಂದರೆ ಸಾಧನೆಯ ಕಟಿಪಿಟಿಯನ್ನು ಮಾಡಬೇಕಾಗುವುದೇ? ಅಂದರೆ ಹಾಗೆ ಮಾಡಬೇಕಾದ ಕಾರಣ ಉಳಿಯುವುದಿಲ್ಲ. ಇಲ್ಲದಿದ್ದರೆ ಅದರದೇ ಅಭಿಮಾನವಾಗುತ್ತದೆ ಹಾಗೂ ಸಂಪಾದಿಸಬೇಕಾದದ್ದು ಬದಿಗೆ ಉಳಿಯುತ್ತದೆ. ನಮಗೆ ಹಾನಿಯೇ ಆಗುತ್ತದೆ. ನಡೆಯುವುದೆಲ್ಲವೂ ನನ್ನ ಇಚ್ಛೆಯಿಂದ, ಅದರ ವಾಸ್ತವದಲ್ಲಿ ಗುರುಗಳ ಇಚ್ಛೆಯಿಂದಲೇ ನಡೆಯುತ್ತದೆಂದು ತಿಳಿದು ಅದರಲ್ಲಿಯೇ ಆನಂದವನ್ನು ಹೊಂದಿರಿ. ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿಯೂ ನನ್ನನ್ನು ಸ್ಮರಿಸಿರಿ. ಗುರುಭಕ್ತಿ ಮಾಡುವುದೆಂದರೆ ಏನು? ಅವರ ದೇಹದ ಸೇವೆ ಮಾಡುವುದೇ ಗುರು ಸೇವೆ ಎಂದು ನಿಮಗೆ ಅನಿಸುತ್ತದೆಯೇ? ಅವರ ದೇಹದ ಸೇವೆ ಮಾಡುವುದು ನಿಜವಾದ ಗುರು ಸೇವೆ ಆಗಿರುವುದಿಲ್ಲ. ಗುರುಗಳು ಹೇಳಿದಂತೆ ನಡೆಯುವುದೇ, ಗುರುಗಳು ಹೇಳಿದಂತೆ ನಡೆಯುವುದೇ ಅವರ ನಿಜವಾದ ಸೇವೆಯಾಗಿರುತ್ತದೆ. ನನ್ನ ಹತ್ತಿರ ಬಂದವರು ಕೆಲವರು ಮಕ್ಕಳನ್ನು ಕೇಳುತ್ತಾರೆ, ಕೆಲವರು ಸಂಪತ್ತನ್ನು ಕೇಳುತ್ತಾರೆ, ಕೆಲವರು ರೋಗ ನಿವಾರಣೆಯಾಗಬೇಕೆಂದು ಕೇಳುತ್ತಾರೆ. ಅಂದ ಮೇಲೆ ನೀವು ನನ್ನ ಸೇವೆ ಮಾಡಲು ಬರುತ್ತೀರೋ ಅಥವಾ ನಾನೇ ನಿಮ್ಮ ಸೇವೆ ಮಾಡಬೇಕೆಂದು ಬರುತ್ತೀರೋ? ನನ್ನ ಹತ್ತಿರ ಬಂದು ಮನುಷ್ಯ ದೇಹದ ನಿಜವಾದ ಸಾರ್ಥಕತೆ ಆಗುವಂತೆ ಮಾಡಿರಿ. ನೀವು ಕೇಳಿದಂತೆ ನಾನು ಸ್ವಲ್ಪವೂ ಕೊಡುವುದಿಲ್ಲವೆಂದೇನೂ ಇಲ್ಲ. ಆದರೆ ಕಷಾಯ ತೆಗೆದುಕೊಳ್ಳುವುದಕ್ಕಾಗಿ ಬೆಲ್ಲದ ಕರಣಿ ಕೊಟ್ಟಂತೆ ಕೊಡುತ್ತೇನೆ. ನನಗೆ ಎಲ್ಲವೂ ತಿಳಿಯುತ್ತದೆ ಎಂದು ನನ್ನ ಬಗ್ಗೆ ನೀವು ಹೇಳುತ್ತೀರಿ. ಆದರೆ ಇದು ಮನಃಪೂರ್ವಕವಾಗಿರುವುದಿಲ್ಲ. ಏಕೆಂದರೆ ಯಾರಿಗೆ ಹೀಗೆ ನಿಜವಾಗಿಯೂ ಅನಿಸುತ್ತದೆಯೋ ಅವರಿಂದ ಪಾಪಕರ್ಮಗಳು ಆಗುವುದೇ ಇಲ್ಲ.
ಯಾರ ವೃತ್ತಿಗಳು ನನ್ನೊಂದಿಗೆ ಏಕರೂಪವಾಗುತ್ತದೆಯೋ ಅವರಿಗೆ ನನಗೆ ಎಲ್ಲವೂ ತಿಳಿಯುತ್ತದೆ ಎಂದು ಅನುಭವಕ್ಕೆ ಬರುತ್ತದೆ. ಗುರುವಿಗೆ ಅನನ್ಯವಾಗಿ ಶರಣು ಹೋಗುವುದೆಂದರೆ ಅವರ ಮನಸ್ಸು ಹಾಗೂ ನಮ್ಮ ಮನಸ್ಸು ಒಂದಾಗಬೇಕು. ಅಂದರೆ ಪ್ರಾರಬ್ಧಾನುಸಾರ ನಾವು ಗುರುಗಳಿಂದ ದೂರವಾಗಿದ್ದರೂ ಮನಸ್ಸಿನಿಂದ ಅವರೊಂದಿಗೆ ಸಂಲಗ್ನವಾಗಿದ್ದರೆ ಅವರ ಹತ್ತಿರವೇ ಇದ್ದಂತೆ. ನೀವು ನಿಮ್ಮ ತಾಯಿಯೊಂದಿಗೆ ಮಾತನಾಡುವಂತೆ ನನ್ನೊಂದಿಗೆ ಮಾತನಾಡಬೇಕು. ನಿಮ್ಮ ದುಃಖಗಳನ್ನೆಲ್ಲ ನನಗೆ ಹೇಳಿಕೊಳ್ಳಬೇಕು. ನೀವು ಇಷ್ಟು ಕಷ್ಟಪಟ್ಟು ನನ್ನನ್ನು ಭೇಟಿಯಾಗಲು ಬರುತ್ತೀರಿ, ಆದರೆ ನೀವು ಬರಿಗೈಯಿಂದ ತಿರುಗಿ ಹೋಗುವುದನ್ನು ನೋಡಿದಾಗ ನನಗೆ ಬಹಳ ಕೆಡುಕೆನಿಸುತ್ತದೆ. ನನ್ನ ಹತ್ತಿರವಿರುವ ವಸ್ತುವು ಈ ವ್ಯಾವಹಾರಿಕ ಜಗತ್ತಿನಲ್ಲಿ ಎಲ್ಲಿಯೂ ಸಿಗುವುದಿಲ್ಲ. ಅದೆಂದರೆ ಭಗವಂತನ ಪಾದದ ಪ್ರೇಮ. ಸಂಪೂರ್ಣ ಪ್ರಪಂಚದಲ್ಲಿ ನಿಜವಾದ ವಿಶ್ರಾಂತಿಯು ನಾಮಸ್ಮರಣದಲ್ಲಿಯೇ ಇರುತ್ತದೆ. ಯಾರಿಗೆ ನಾನು ಭೇಟಿಯಾಗಬೇಕೆಂದು ಅನಿಸುತ್ತದೆಯೋ, ಯಾರು ನನ್ನನ್ನು ತಮ್ಮವನೆನ್ನುವರೋ ಅವರಿಗೆ ನಾಮದ ಪ್ರೇಮ ಇರಲಿಕ್ಕೇ ಬೇಕು. ನಾಮದ ಜೊತೆಗೆ ಪ್ರೇಮ ಮಾಡುವುದೆಂದರೆ ನನ್ನ ಮೇಲೆ ಪ್ರೇಮ ಮಾಡುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.